ಹೊಸಕೋಟೆ ನಗರದ ಟಿಜಿ ಬಡಾವಣೆಯಲ್ಲಿರುವ ನಿವೃತ್ತ ಸರ್ಕಾರಿ ನೌಕರರ ಭವನದಲ್ಲಿ ಹೊಸಕೋಟೆ ತಾಲೂಕು ಸರ್ಕಾರಿ ನೌಕರರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಡೈರಿ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ತಹಸೀಲ್ದಾರ್ ಕೆಎಸ್ ಸೋಮಶೇಖರ್, ಡಿವೈಎಸ್ಪಿ ಶಂಕರಗೌಡ ಅಣ್ಣಾಸಾಹೇಬ್ ಪಾಟೀಲ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಶಿವರುದ್ರಯ್ಯ, ಜಿಲ್ಲಾಧ್ಯಕ್ಷ ಗಂಗಾಧರಯ್ಯ, ತಾಲೂಕು ಅಧ್ಯಕ್ಷ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ 2025ನೇ ಸಾಲಿನ ಕ್ಯಾಲೆಂಡರ್ ಹಾಗೂ ಡೈರಿಗಳನ್ನು ಸಹ ಇದೇ ವೇದಿಕೆಯಲ್ಲಿ ಬಿಡುಗಡೆಯನ್ನು ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಸನ್ನಿವೇಶದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಎದುರಿಸುತ್ತಿರುವ ಹಲವಾರು ರೀತಿಯ ಸಮಸ್ಯೆಗಳ ಬಗ್ಗೆ ಸಮಾಲೋಚನೆ ನಡೆಸಲಾಯಿತು. ಈ ಒಂದು ಸಂಬಂಧವಾಗಿ ರಾಜ್ಯ ಸಂಘದೊಂದಿಗೆ ಚರ್ಚೆ ಮಾಡುವುದರ ಮೂಲಕ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಂಗಾಧರಯ್ಯ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ಆಯ್ಕೆಯಾದಂತಹ ಎಲ್ಲ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರಗಳನ್ನು ಹಾಗೂ ಅಭಿನಂದನೆಯನ್ನು ಇದೇ ವೇದಿಕೆಯಲ್ಲಿ ಸಲ್ಲಿಸಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಂಗಾಧರಯ್ಯ, ತಾಲೂಕು ಅಧ್ಯಕ್ಷ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ತಹಸೀಲ್ದಾರ್ ಸೋಮಶೇಖರ್ ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು.
ಈ ಸಂಘ ಸ್ಥಾಪನೆಯಾಗಿ ಶತಮಾನ ಕಳೆದಿದೆ. ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರಿ ನೌಕರರ ಸಂಘ ಪ್ರತಿಯೊಂದರಲ್ಲೂ ಕೂಡ ಸರ್ಕಾರಿ ನೌಕರರಿಗೆ ಏನು ಬೇಕಿದೆ ಅದನ್ನು ಸರ್ಕಾರದ ಹಂತದಲ್ಲಿ ಚರ್ಚಿಸಿ ಅನುಷ್ಠಾನ ತರೋದಕ್ಕೆ ಪ್ರಯತ್ನ ಮಾಡ್ತಾ ಸುಮಾರು ನಮ್ಮ ನೌಕರರ ಸಮಸ್ಯೆಗಳಿರ್ತಕ್ಕಂಥದ್ದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ. ಹಾಗೂ ಇದು ನಿರಂತರವಾಗಿ ಆಗ್ತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರಲ್ಲಿ ಈ ಸಾಲಿನಲ್ಲಿ ನಾವು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಖಜಾಂಚಿಗಳು ಕೂಡ ಏನು ನಮ್ಮ ಈಗಾಗಲೇ ಬೇಡಿಕೆಗಳಿದಾವೋ ಅವುಗಳ ಬಗ್ಗೆ ಆಶ್ವಾಸನೆಗಳು ನೀಡಿದ್ದಾರೆ. ಅದರಲ್ಲೂ ನಾವು ಹೊಸಕೋಟೆ ತಾಲೂಕಿನಿಂದ ಅತಿ ಮುಖ್ಯವಾಗಿ ನಮ್ಮ ರಾಜ್ಯ ಖಜಾಂಚಿಗೆ ಮತ್ತು ಜಿಲ್ಲಾಧ್ಯಕ್ಷರಿಗೆ ಬೇಡಿಕೆ ಇರ್ತಕ್ಕಂಥದ್ದು ಏನು ಅಂದರೆ, ನಮಗೆ ಏನು HRA ಇದೆ ಬೆಂಗಳೂರು ನಗರದಲ್ಲಿರ್ತಕ್ಕಂಥದ್ದು, ಈಗಾಗಲೇ ನಮ್ಮ ಕಂದಾಯ ಇಲಾಖೆಗೆ ಮತ್ತು BMRD ಅವರಿಗೆ ಎಲ್ಲ ಮಾಹಿತಿ ಇದೆ. ಇಲ್ಲಿಂದ ಸುಮಾರು 18 ಕಿಲೋಮೀಟರ್ ಯಾವುದೇ ಲ್ಯಾಂಡನ್ನು ಕೊಡೋದಿಲ್ಲ, ಯಾಕಂದರೆ BMRDA BBMPಗೆ ಹತ್ರ ಇದೆ ಅನ್ನೋ ಹಂತದಲ್ಲಿದೆ. ಆದರೆ HRA ಮಾತ್ರ ಒಂದು ಗ್ರಾಮೀಣ ಹಂತದಲ್ಲಿ ಇದೆ. ಅದಕ್ಕೆ ನಾವು ಪ್ರಾಸ್ತಾವಿಕವಾಗಿ ಇದನ್ನು ಹಲವಾರು ಬಾರಿ ಬೇಡಿಕೆಗಳು ಇಟ್ಟಿದ್ದಾಗಿಯೂ ಕೂಡ ಇದು ಅಲ್ಲೇ ಉಳಿದಿದೆ. ಆಗ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ಕೂಡ ಗಮನಕ್ಕೆ ತಂದಿದೆ. ಇದನ್ನು ಅತಿ ಜರೂರಾಗಿ ಮಾಡಿಕೊಡ್ಬೇಕು ಅಂತ ಕೇಳ್ತೀರಿ.
ಸಂಘದ ಬಗ್ಗೆ ಹೆಚ್ಚಿಗೆ ಮಾತಾಡೋದಕ್ಕೆ ನಾನು ಹೋಗಲ್ಲ, ಯಾಕಂದ್ರೆ ಸಂಘದ ಬಗ್ಗೆ ಸುದೀರ್ಘವಾಗಿ ಸಂಘದ ರಾಜ್ಯ ನೌಕರರ ಸಂಘದ ಖಜಾಂಚಿಯವರು ಮತ್ತೆ ನಮ್ಮ ಜಿಲ್ಲಾ ಖಜಾಂಚಿ, ನಮ್ಮ ಜಿಲ್ಲಾ ಅಧ್ಯಕ್ಷರು ತುಂಬಾ ಸವಿವರವಾಗಿ ಹೇಳಿದ್ದಾರೆ. ನಾನು ಕೂಡ ಕರ್ನಾಟಕ ರಾಜ್ಯ KS ಅಸೋಸಿಯೇಷನ್ನ ಜಂಟಿ ಸೆಕ್ರೆಟರಿ ಆಗಿದ್ದೇನೆ. ನನಗೂ ಕೂಡ ಸಂಘದ ಧ್ಯೇಯಗಳು ಮತ್ತೆ ಅದರ ಉದ್ದೇಶಗಳು ತೀರಾ ತೀರಾ ಆಳವಾಗಿ ತಿಳ್ಕೊಂಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ಸುದೀರ್ಘವಾಗಿ ಹೇಳಿದ್ದಾರೆ, ತುಂಬಾ ಖುಷಿ ಆಯಿತು ಸರ್. ನಾನು ಅದು ಸಾಧಾರಣವಾಗಿ ಅಧಿಕಾರಿಗಳಲ್ಲಿ ಹೇಳೋದೇನಪ್ಪಾ ಅಂದ್ರೆ, ಸಹಜವಾಗಿ ನಾವು ಬೇರೆ ಅಧಿಕಾರಿಗಳಿಗೆ, ಬೇರೆ ಪ್ರೈವೇಟ್ ಸೆಕ್ಟರ್ಸ್ ಅಲ್ಲಿ ವರ್ಕ್ ಮಾಡೋರ್ಗು ನಮ್ಮ ಸರ್ಕಾರಿ ಕೆಲಸ ವರ್ಕ್ ಮಾಡೋರ್ಗೆ ಭಿನ್ನಾಭಿಪ್ರಾಯ ಮತ್ತೆ ಬದಲಾವಣೆಗಳು ಎಲ್ಲ. ಅಲ್ಲಿ ಕೆಲಸ ಮಾಡಿ ಮನೆಗೆ ಹೋದ್ಮೇಲೆ ನೆಮ್ಮದಿಯಾಗಿ ಮಲಗ್ತಾರೆ ನಮ್ಮ ಅಧಿಕಾರಿಗಳು, ನಮ್ಮ ಸರ್ಕಾರಿ ನೌಕರರು. ಮನೆಗೆ ಹೋದ್ರೆ ಅದು ಮನೆ ಅಲ್ಲ, ಅದು ಆಫೀಸ್ ಥರನೇ ಸೀಮೆ.
26ರಲ್ಲಿ ಒಳಗಡೆ ಅವ್ರದ್ದು ಒಂದು ಗುರಿ ಇದೆ. 25 ಇದೇ ವರ್ಷದಲ್ಲಿ ಒಂದು ಗುರಿ ಇದೆ ಅವ್ರದ್ದು. ಏನಾದ್ರೂ ಮಾಡಿ NPS to OPS ಮಾಡಿಸ್ಲೇಬೇಕು ಅಂತ ಇವನ್ ರಾಜ್ಯ ಮಟ್ಟದ ಸಮ್ಮೇಳನದಲ್ಲೂ ಕೂಡ ಹೇಳಿದ್ದಾರೆ, ರಾಜ್ಯ ಮಟ್ಟದ ಸಭೆಗಳಲ್ಲೂ ಕೂಡ ಹೇಳಿದ್ದಾರೆ, ಎಲ್ಲಾ ಸಭೆಗಳಲ್ಲೂ ಹೇಳಿದ್ದಾರೆ. ಸೊ ಎಲ್ಲ ಸಂಘ ಒಂದಾಗಿ ಇದಕ್ಕೆ ಒಂದು ಅಂತ್ಯ ಕಾಣಿಸ್ಬೇಕು ಅಂತಕ್ಕಂಥದ್ದು ಎಲ್ಲರ ಉದ್ದೇಶ. So NPS to OPS, NPS ಇರ್ತಕ್ಕಂಥ ನೌಕರರು ಎಲ್ಲರೂ ಕೂಡ ಒಂದು 2025ರಲ್ಲಿ ನಮ್ಗೆಲ್ಲರಿಗೂ ಕೂಡ OPS ಆಗುತ್ತೆ ಅಂತ ಒಂದು ಆಶಾಭಾವನೆಯನ್ನು ಹೊಂದ್ಕೊಳ್ಳೋಣ. ಇದಕ್ಕೆಲ್ಲರೂ ಕೂಡ ಒಂದು ಹೋರಾಟ ಮಾಡಿ ಆದ್ರೂ, ಸ್ಟ್ರೈಕ್ ಮಾಡಿ ಆದ್ರೂ ಈ ಒಂದು ಮಾಡಬೇಕು ಅಂತ ಹೇಳಿ ಅವರೊಂದು ತೀರ್ಮಾನವನ್ನು ಮಾಡಿದ್ದಾರೆ. ಅದನ್ನ ಖಂಡಿತ ಆಗುತ್ತೆ. ಮತ್ತೆ ಮುಖ್ಯವಾಗಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಂಗೆ HRA ಮತ್ತೆ CCA ಅನ್ನ ನಗರ ಭತ್ಯೆಯನ್ನ ಕೊಡಬೇಕು, ಮತ್ತೆ HRA ಮತ್ತೆ CCA city compensatory allowance Bengaluru ನಗರಕ್ಕೆ ಯಾವ ರೀತಿ ಕೊಡ್ತಾ ಇದ್ದಾರೆ ಅದೇ ರೀತಿ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕೊಡಬೇಕು ಅಂತೇಳಿ ಹಿಂದೆ ಕೂಡ ನಾವು ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಅವರ ಹತ್ರ, ಷಡಕ್ಷರಿ ಸರ್ ಅವರ ಹತ್ರ ಕೇಳ್ಕೊಂಡಿದ್ವಿ. ಅವರ ಸಂದರ್ಭದಲ್ಲಿ ಏನು ಪೇ ಕಮಿಷನ್ ಇದೆ, ಪೇ ಕಮಿಷನ್ ಅಲ್ಲಿ ಸೆಕೆಂಡ್ ರಿಪೋರ್ಟ್ ಅಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ HRA CCA ಕೊಡಬೇಕು ಅಂತ ಸೆಕೆಂಡ್ ರಿಪೋರ್ಟ್ ಅಲ್ಲಿ ಅಡಿಷನ್ ಮಾಡಿಸಿದೀನಿ ಅಂತ ಹೇಳಿದ್ದಾರೆ. ಆದ್ರೆ ಸೆಕೆಂಡ್ ರಿಪೋರ್ಟ್ ಇನ್ನು ಅದು ಈಚೆ ಬಂದಿಲ್ಲ. ಫಸ್ಟ್ ರಿಪೋರ್ಟ್ ಮಾತ್ರ ಸೆವೆಂತ್ ಪೇ ಕಮಿಷನ್ ಇಂಪ್ಲಿಮೆಂಟೇಷನ್ ಆಗಿದೆ. ಈ ಏನು ಸೆವೆಂತ್ ಪೇ ಕಮಿಷನ್ ಅಲ್ಲಿ ಇದನ್ನು ಕೂಡ ಸೇರಿಸಿದ್ದಾರೆ. ಇದೊಂದು ಏನಾದ್ರು ಆದ್ರೆ ನಿಜವಾಗ್ಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲ ಸರ್ಕಾರಿ ನೌಕರರಿಗೆ ಬಹಳ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ ಅಂತ ಕೂಡ ನಾವು ಭಾವಿಸ್ಬೇಕಾಗುತ್ತೆ. ಅದೇ ರೀತಿ ನಾವು ಹಲವಾರು ಬಾರಿ ನಾವು ರಾಜ್ಯಾಧ್ಯಕ್ಷರನ್ನ ಕೇಳ್ಕೊಂಡಿದ್ದೀವಿ. ಇದು ನಮ್ದು ಪ್ರಥಮ ಒಂದು ಬೇಡಿಕೆ.
ಅದೇ ರೀತಿ ಸರ್ಕಾರಿ ನೌಕರರ ಸಂಘ ಬರೀ ಸರ್ಕಾರಿ ನೌಕರರ ಸಂಘ ಮಾತ್ರ ಅಲ್ಲ, ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಮ್ಮ ನಾಲ್ಕು ತಾಲೂಕಿನ ಅಧ್ಯಕ್ಷರು ಮತ್ತೆ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಸೇರಿ ನಮ್ಮ ಮುಖ್ಯವಾಗಿ ನಮಗೆ ಎಲ್ಲ ಸರ್ಕಾರಿ ನೌಕರರಿಗೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಹಾಗಾಗಿ ಪ್ರತಿ ತಾಲೂಕಿನಲ್ಲಿ ಒಂದು ಆರೋಗ್ಯ ಶಿಬಿರಗಳನ್ನ ಮಾಡಬೇಕು ಅಂತೇಳಿ ನಾನು ತಾಲೂಕು ಅಧ್ಯಕ್ಷಗಳಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಅವರು ಸದ್ಯದಲ್ಲೇ ಮಾಡ್ತಾರೆ. ಯಾಕಂದ್ರೆ ನಾವು ರಾತ್ರಿ ಹಗಲು ದುಡಿತಾ ಇರ್ತೀವಿ, ನಮ್ಮ ಆರೋಗ್ಯ ಏನಾಗಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗೋದಿಲ್ಲ. ಹಾರ್ಟ್ ಚೆಕಪ್ ಇರಬೇಕು, ಆವತ್ತಿನ ದಿವಸ ECG ಇರಬೇಕು, ಎಕೋ ಇರಬೇಕು, BP, sugar, ಮತ್ತೊಂದು ಮಗದೊಂದು ಎಲ್ಲಾನು ಕೂಡ ಒಂದೇ ವೇದಿಕೆ ಒಳಗಡೆ ಎಲ್ಲಾ ಸರ್ಕಾರಿ ನೌಕರರಿಗೆ ಚೆಕಪ್ ಮಾಡಿಸ್ತಕ್ಕಂಥ ಕ್ಯಾಂಪ್ ಅನ್ನ ಮಾಡಬೇಕು ಅಂತ ಹೇಳಿ ನಾನು ಮಾನ್ಯ ತಾಲೂಕು ಅಧ್ಯಕ್ಷರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.